ಎಲ್ರಿಗೂ ನಮಸ್ಕಾರ. ಪ್ರಸ್ತುತ ನಾವು ಮಾರ್ಗಶಿರ ಮಾಸದಲ್ಲಿದ್ದೇವೆ. ಈ ಮಾಸದಲ್ಲಿ ತುಳಸಿ ಗಿಡದ ಹೂ ಅಥವಾ ಮಂಜರಿಗೆ ತುಳಸಿಯಷ್ಟೇ ಮಹತ್ವವನ್ನು ನೀಡಲಾಗಿದೆ. ಮಾರ್ಗಶಿರ ಮಾಸದಲ್ಲಿ ತುಳಸಿ ಮಂಜರಿಯಿಂದ ಹೀಗೆ ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ದೂರಾಗುವುದು, ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುವುದು. ಆ ಕೆಲಸಗಳನ್ನು ಕುರಿತು ಈಗ ನೋಡೋಣ. ಹಿಂದೂ ಧರ್ಮದ ಪ್ರಕಾರ ಯಾವ ಮನೆಯಲ್ಲಿ ತುಳಸಿ ಗಿಡವನ್ನು ನೆಡಲಾಗುತ್ತದೆಯೋ ಅಥವಾ ಅದನ್ನು ಪೋಷಿಸಲಾಗುತ್ತದೆಯೋ ಅಂತಹ ಮನೆಗಳಲ್ಲಿ ಸದಾ ಲಕ್ಷ್ಮೀದೇವಿಯು ನೆಲೆಸಿರುತ್ತಾಳೆ. ತುಳಸಿ ಗಿಡವನ್ನು ತಾಯಿ ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ನಾವು ಎಷ್ಟು ಪೂಜಿಸುತ್ತೇವೋ ಅಷ್ಟು ಲಕ್ಷ್ಮೀದೇವಿಯು ನಮಗೆ ಆಶೀರ್ವದಿಸುತ್ತಾಳೆ ಮತ್ತು ಸಂತುಷ್ಟಳಾಗುತ್ತಾಳೆ. ಮನೆಯಲ್ಲಿ ತುಳಸಿಯನ್ನು ಪೂಜಿಸುವುದರಿಂದ ಸಂತೋಷ, ಸಮೃದ್ಧಿ ಮತ್ತು ಆರ್ಥಿಕ ಪ್ರಗತಿಯಾಗುವುದು ಎನ್ನುವ ನಂಬಿಕೆ ಇದೆ. ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ, ಧನುರ್ಮಾಸದಲ್ಲಿ ತುಳಸಿ ಪೂಜೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಈ ಮಾರ್ಗಶಿರ ಮಾಸದಲ್ಲಿ ತುಳಸಿ ಗಿಡಗಳಲ್ಲಿ ಹೂಗಳು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತವೆ. ಇದನ್ನು ತುಳಸಿ ಮಂಜರಿ ಎಂದು ಕರೆಯುತ್ತೇವೆ. ತುಳಸಿ ಮಂಜರಿಗೂ ತುಳಸಿಯಷ್ಟೇ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ನಾವು ತುಳಸಿ ಹೂಗಳಿಂದ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀದೇವಿ ಮತ್ತು ವಿಷ್ಣುದೇವನು ಸಂತುಷ್ಟರಾಗುತ್ತಾರೆ. ಹಣದ ಸಮಸ್ಯೆಗಳು ದೂರಾಗುವುದು, ನಿಂತು ಹೋದ ಎಲ್ಲ ಕೆಲಸಗಳು ಬಹುಬೇಗ ಪೂರ್ಣಗೊಳ್ಳಲು ಪ್ರಾರಂಭವಾಗುತ್ತವೆ. ಮಾರ್ಗಶಿರ ಮಾಸದಲ್ಲಿ ತುಳಸಿ ಮಂಜರಿಯಿಂದ ಏನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿನಿತ್ಯವೂ ನಾವು ತುಳಸಿ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಸೂತಕದ ಛಾಯೆ ಇದ್ದಾಗ ಮಾತ್ರ ನಾವು ತುಳಸಿಯನ್ನು ಪೂಜಿಸಬಾರದು. ಇನ್ನಿತರ ದಿನಗಳಲ್ಲಿ ನಾವು ಕಡ್ಡಾಯವಾಗಿ ತುಳಸಿಯನ್ನು ಪೂಜಿಸಬೇಕು. ಯಾಕೆಂದರೆ ಈಗಾಗಲೇ ನಾವು ಹೇಳಿರುವಂತೆ ತುಳಸಿ ಲಕ್ಷ್ಮೀದೇವಿಯ ರೂಪವಾಗಿದ್ದಾಳೆ. ಹಾಗೂ ಮಾರ್ಗಶಿರ ಮಾಸದಲ್ಲಿ ನಾವು ತುಳಸಿಯನ್ನು ವಿಶೇಷವಾಗಿ ಪೂಜಿಸಬೇಕು. ಏಕೆಂದರೆ ಈ ಮಾಸದಲ್ಲಿ ವಿಷ್ಣುವು ತುಳಸಿಯ ಬಳಿ ನೆಲೆಸಿರುತ್ತಾನೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವುದರಿಂದ ನಮಗೆ ದುಪ್ಪಟ್ಟು ಫಲ ಪ್ರಾಪ್ತವಾಗುವುದು. ಅದೇ ಸಮಯದಲ್ಲಿ ಮಂಜರಿ ಕೂಡ ಈ ಮಾಸದಲ್ಲಿ ತುಳಸಿ ಗಿಡಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗಿದೆ ಮತ್ತು ಇದರಿಂದ ಮಾಡುವ ಕೆಲವೊಂದು ಕೆಲಸಗಳು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ತುಳಸಿ ಮಂಜರಿಯಿಂದ ಹೀಗೆ ಮಾಡಿ. ತುಳಸಿ ಮಂಜರಿಯನ್ನು ಇವರಿಗೆ ಅರ್ಪಿಸಿ. ತುಳಸಿ ಗಿಡಗಳಲ್ಲಿ ಹೂಗಳು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತಿದ್ದಂತೆ ಈ ಮಾಸದಲ್ಲಿ ನೀವು ಪ್ರತಿನಿತ್ಯವೂ ತುಳಸಿ ಗಿಡವನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಬೇಕು. ನಂತರ ತುಳಸಿಗೆ ನೀರನ್ನು ಅರ್ಪಿಸಿ ಪೂಜಿಸಬೇಕು. ಹಾಗೂ ತುಳಸಿ ಮಂಜರಿಯನ್ನು ಕಿತ್ತುಕೊಂಡು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಲಕ್ಷ್ಮೀನಾರಾಯಣರಿಗೆ ಅರ್ಪಿಸಿ. ನಂತರ ಅದನ್ನು ತೆಗೆದುಕೊಂಡು ನೀವು ಹಣ ಇಡುವ ಸ್ಥಳದಲ್ಲಿ ಇರಿಸಿ. ಈ ಕೆಲಸ ಮಾಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುವುದು. ತುಳಸಿ ಮಂಜರಿ ನೀರನ್ನು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತವೆ. ಇದಕ್ಕೆ ಆ ಶಕ್ತಿ ಇದೆ. ಮನೆಯಲ್ಲಿನ ಋಣಾತ್ಮಕ ಅಥವಾ ನಕಾರಾತ್ಮಕ ಶಕ್ತಿಗಳು ದೂರಾಗಬೇಕೆಂದರೆ ನೀವು ತುಳಸಿ ಮಂಜರಿಯನ್ನು ಗಂಗಾಜಲದಲ್ಲಿ ಇಟ್ಟು ಆ ನೀರನ್ನು ಮನೆಯ ಮೂಲೆ ಮೂಲೆಯಲ್ಲೂ ಸಿಂಪಡಿಸಿ. ಇದರಿಂದ ಮನೆಯ ಧನಾತ್ಮಕ ಶಕ್ತಿ ವೃದ್ಧಿಯಾಗುವುದು. ಮಾರ್ಗಶಿರ ಮಾಸದಲ್ಲಿ ನಾವು ತುಳಸಿಗೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡುವುದರಿಂದ ಹಣಕಾಸಿನ ಸಮಸ್ಯೆಗಳು ದೂರಾಗಿ ಜೀವನದಲ್ಲಿ ಸಮೃದ್ಧಿ ಹೆಚ್ಚಾಗಲು ಪ್ರಾರಂಭವಾಗುತ್ತದೆ ಹಾಗೂ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.